Hi hello welcome to Siddu by YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತಿದ್ದೀನಿ. ನಾವು ಲಾಸ್ಟ್ ಟೈಮ್ ಹೇಳಿದ್ವಿ ಒಂದು ಶಾರ್ಟ್ ಮೂವಿ ತೆಗಿತೀವಿ ಅಂತ. ಅದಕ್ಕೆ ನಾನು ನಿನ್ನೆ ನಮ್ಮ ಮಾವಂಗೆ ಹೇಳಿದೆ, ಕತೆ ಆದರೂ ಬರೀ ಮಾವ ಒಂದು ಅಂತ. ಯಾವ ಥರ ಅಂದರೆ ನಾವು ನಾಲ್ಕು ಜನ ಮಾಡೋ ಥರ ಒಂದು ಕತೆ ಬರೀ, ನೋಡೋಣ ಹೆಂಗೆ ಬರೀತೀಯ ಕತೆ ಅಂತ ಕೇಳಿದೆ. ಮಧ್ಯಾಹ್ನ ಫೋನ್ ಮಾಡಿದಾಗ ಕೇಳಿದೆ, ಕತೆ ಬರೀತಾ ಇದೆಯಾ ಏನು ಅಂತ. ಹ್ಞೂ ಬರೀತಾ ಇದ್ದೀನಿ ಅಂತ ಹೇಳಿದ್ರು. ಇನ್ನೂ ಬರೀತಾನೆ ಇದ್ದಾರೆ, ಇನ್ನೂ ಮುಗ್ದಿಲ್ವಾ?
ಹಾಂ, ಇಲ್ಲ ಇಲ್ಲ, ಮುಗ್ದಿಲ್ಲ.
ಮುಗ್ದಿಲ್ಲ ಇನ್ನೂ ನಿನ್ನ ಕತೆ? ಯಾವ ಥರ ಬರೋಕಂತಿ? ಯಾರ್ಯಾರು ತಗೊಂಡು ಬರೋಕಂತಿ?
ಅಂದ್ರೆ ನೀ ಹೇಳಿದಲ್ಲ, ನಾವು ನಾಲ್ಕು ಜನ ಸೇರ್ಕೊಂಡು ಮಾಡೋ ಥರ ಇರಲ್ಲ ಅಂತ ಗೀಸ್ ಅಂತ, ಹಂಗೆ ಬರ್ಲಾಗಿದ್ದೀನಿ.
ಹ್ಞೂ ಹೌದಾ?
ಹ್ಞೂ.
ಇಟ್ಕೆ ಕ್ಯಾಮ್ರಾ ಹಂಗೆ ನೀನು? ಹಾಂ ನೋಡಮ್ ಕತೆ.
ಏನು ಓದ್ಬಿಟ್ಟು ಹೇಳ್ತೀಯ ನೀಗೆ?
ಓ, ಸ್ಟಾರ್ಟಿಂಗ್ಗೆ ಜೈ ಶ್ರೀರಾಮ್.
ಅದು ನಮ್ಮ ಬಾಸ್ ಹೆಸರು ಇರಲೇಬೇಕು.
ಅಲ್ಲ, ನೀನೇ ಹೇಳು ಅಂತ. ಯಾರ ಕತೆ
ನಾವು ಏನೇ ಕೆಲಸ ಮಾಡಿದ್ರು ಜೈ ಶ್ರೀರಾಮ್ ಅಂತ ಹೇಳ್ಕೊಂಡು ಸ್ಟಾರ್ಟ್ ಮಾಡ್ತೀವಿ ನಾವು.
ನೀನೇ ಹೇಳು ಅಂತ, ಯಾರ್ಯಾರ ಕ್ಯಾರೆಕ್ಟರ್ ಹೆಂಗೆ ಹೆಂಗೆ ಬರ್ದಿ ಅಂತ. ನಾನು ಸುಮ್ಮನೆ ನೋಡೋಕುಂತೀನಿ.
ಹಾಂ,
ದೃಶ್ಯ ಒನ್, ದೃಶ್ಯ ಟು ಇನ್ನೂ ಇನ್ನೂ ಕಂಪ್ಲೀಟ್ ಆಗಿಲ್ಲ.
ಇನ್ನು ಇನ್ನೂ ನಮ್ಮ ಕಿರುಚಿತ್ರಕ್ಕೆ ಟೈಟಲ್ ಇಟ್ಟಿಲ್ಲ. ಟೈಟಲ್ ಏನಂತ ನೀವೇ ಯೋಚನೆ ಮಾಡಬೇಕು. ಇದು ಬಂದ್ಬಿಟ್ಟು ಒಂದು ಹಳ್ಳಿ ಸ್ಟೋರಿ ಆಗಿರುತ್ತೆ. ಹಳ್ಳೀಲಿ ಕಾಲೇಜ್ ಹುಡುಗರೆಲ್ಲ ಓದ್ತಾ ಹಾಳಾಗ್ತಾ ಇರ್ತಾರೆ. ಅವ್ರನ್ನ ಅವ್ರಿಗೆ ಬುದ್ಧಿ ಹೇಳ್ಬಿಟ್ಟು ಒಂದು ದಾರಿಗೆ ತರೋ ಥರ ಬದಲಾವಣೆ ಆಗಬೇಕು. ಅಂದರೆ ನಮ್ಮ ಯುವಕರೇ ಹಾಳಾಗ್ತಾ ಇದ್ದರೆ ನಮ್ಮ ದೇಶದ ಕತೆ ಏನಾಗುತ್ತೆ ಅನ್ನೋದು ಇದರದೊಂದು ಸಂದೇಶ ಆಗಿರುತ್ತೆ. ಹಾಂ ಹ್ಞೂ
ಚಲೋ ಬರ್ದಿ.
ಹ್ಞೂ ಹಾಂ.
ಹ್ಞೂ ಹಂಗೆ ಹೇಳು, ಹೆಂಗೆ ಹೆಂಗೆ ಬರ್ದಿ ಏನಂತ.
ಅಲ್ಲ, ಇವಾಗ ಹೇಳಿದ್ನಲ್ಲ, ಅದೇ ಹೇಳಿದ್ನಲ್ಲ ಇವಾಗ.
ಅದ್ರ ಬಗ್ಗೆನೇ ಹೇಳ್ದೆ.
ಹಾಂ, ಮೇನು ಇವಾಗ ಬಾಗಿನ ಕ್ಯಾರೆಕ್ಟರ್ ಯಾವ ಥರ ಬರ್ತೀನಿ ಅಂತ ಅದು ನಿನಗೆ ಹೇಳ್ತೀನಿ.
ಬಾಗಿನ ಕ್ಯಾರೆಕ್ಟರ್ ಯಾವ ಥರ ಬರ್ದಿ? ಹ್ಞೂ
ಇವಾಗ ನಮ್ಮ ಕಿರುಚಿತ್ರ ಬರುತ್ತಲ್ಲ, ಆವಾಗ ಯಾರ್ಯಾರ ಕ್ಯಾರೆಕ್ಟ್ರಲ್ಲಿ ಏನೇನು ಡೈಲಾಗ್ ಇರುತ್ತೆ, ಯಾವ ಸೀನ್ ಇರುತ್ತೆ, ಯಾವ ಥರ ಇರುತ್ತೆ ಅನ್ನೋದು ಹೇಳ್ತೀವಿ. ನಾನು ಮತ್ತು ಭಾಗ್ಯ, ನಮ್ಮ ಮೋನೇಶ, ನಮ್ಮಮ್ಮ, ನಾಲ್ಕು ಜನದಿರುತ್ತೆ. ಇನ್ನು ಸೈಡ್ ಕ್ಯಾರೆಕ್ಟರ್ಗಳು ಸ್ವಲ್ಪ ಇರುತ್ತೆ. ಅಂದರೆ ಸ್ಟೂಡೆಂಟ್ ಇರ್ತಾನಲ್ಲ, ಸ್ಟೂಡೆಂಟ್ಸ್ ಅಂದಮೇಲೆ ಸ್ವಲ್ಪ ಕ್ಯಾರೆಕ್ಟರ್ಗಳು ಬೇಕಾಗುತ್ತೆ. ಅವರು ಬೇರೆ ಯಾರನ್ನಾದ್ರೂ ಅಡ್ಜಸ್ಟ್ ಮಾಡ್ಕೋಬೇಕು. ಇಲ್ಲಿ ಲೋಕಲ್ ಯಾರಾದರೂ ಇದ್ದರೆ ಅವ್ರನ್ನ ಕರ್ಕೊಂಡು ಮಾಡ್ತೀನಿ.
ಯಾವಾಗಿಂದ ಸ್ಟಾರ್ಟ್ ಮಾಡ್ದೆ?
ಹ್ಞೂ, ಇವತ್ತು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡಿದೆ.
ಇನ್ನೂ ಎಷ್ಟೊತ್ತಾತದ?
ಏನೋ ಅದೇನು ಎಲ್ಲ ಎಷ್ಟೊತ್ತಂತ ಕೇಳೋಕ್ಕೆ ಇದೇನು ನೋಡಿ ಫ್ರೆಂಡ್ಸ್, ಇದೇನು ಕಾಲೇಜ್ ನೋಟ್ಸ್ ಅನ್ಕೊಂಡಳ ಏನು ಸ್ಕೂಲಲ್ಲಿ ಹುಡುಗರು ಕೊಡ್ತಾರಲ್ಲ ಹೋಮ್ ವರ್ಕ್ಸ್ ಅದು ಅನ್ಕೊಂಡಳ ಗೊತ್ತಿಲ್ಲ.
ಇನ್ನೂ ಒಂದು ದೃಶ್ಯ ಬರಿಬೇಕಾ?
ಆದರೆ ಸ್ವಲ್ಪ ಯೋಚನೆ ಮಾಡಿಬಿಟ್ಟು ಬರೆಯೋದಿರ್ತದ.
ಇನ್ನೂ ಎಷ್ಟು ದೃಶ್ಯ ಬರಿಬೇಕಂತ ಅನ್ಕಂಡು?
ಅಲ್ಲ, ದೃಶ್ಯಗಳು ಅದೇನು ಚೇಂಜ್ ಆಯ್ತಾನೆ ಇರ್ತವೆ, ಸೀನ್ಗಳು ಚೇಂಜ್ ಆಯ್ತದೆ, ಮತ್ತು ಯಾವ ಥರ ಕತೆ ಹಂಗೆ ಹೆಂಗೆ ಹೋಯ್ತದ ಹಂಗೆ ಹಂಗೆ.
ಹ್ಞೂ
ಅದು ನಾನೇನು ಜನಕ್ಕೆ ಪಬ್ಲಿಕ್ಗೆ ಏನು ಮೆಸೇಜ್ ಕೊಡ್ಬೇಕು ಅನ್ಕೊಂಡಿದ್ದೀನಿ ಅದನ್ನು ರೀಚ್ ಆಗಬೇಕು ಅಷ್ಟೇ.
ಹಂಗಲ್ಲ. ಹೌದಾ?
ಇವಾಗ ನಾವು ಯೋಚನೆ ಮಾಡಿಬಿಟ್ಟು ಬರೆಯೋದಕ್ಕೂ ಇವರು ಆ್ಯಕ್ಟಿಂಗ್ ಮಾಡಿಬಿಟ್ಟು ನಿಮ್ಗೆ ತೋರ್ಸೋದಕ್ಕೂ ಭಾಳ ವ್ಯತ್ಯಾಸ ಇರ್ತಾರೆ. ಯಾಕಂದ್ರೆ ನಮ್ಮ ಯೋಚನೆಯಲ್ಲಿ ಹೆಂಗಿರ್ತದ ಅದ್ರಂಗೆ ಇವ್ರು ಆ್ಯಕ್ಟಿಂಗ್ ಅದೆಲ್ಲ ಮಾಡಿದ್ರೆ ಅವಾಗಲೇ ನಿಮಗೆ ರೀಚ್ ಆಗೋದು, ಅಲ್ಲಿ ಗಂಟ ರೀಚ್ ಆಗೋದಿಲ್ಲ.
ಅತ್ತಿ ಕೇಳಿದಿ, ಅತ್ತಿ ಮಾಡ್ತಾಳಂತ
ಅದೊಂದು ಕೇಳಬೇಕು. ನಮ್ಮವ್ವ ಮೊದಲೇ ಕ್ಯಾಮ್ರಾ ಮುಂದೆ ಬ್ಲಾಗ್ಸ್ ಮಾಡೋ ಟೈಮಲ್ಲೇ ಯಾಕೆ ಮಾಡ್ತಪ್ಪ ಅಂತ ಅಣ್ಣ ಆಕೆಗೆ ಗೊತ್ತಿರ್ಲಾರ್ದಾಗ ಹಂಗೆ ಹಂಗೆ ಮಾಡ್ತೀವಿ.
ಕೇಳಮ್ಮ.
ಹಂಗಾಗ್ಬಿಟ್ಟು ಏನೂ ಗೊತ್ತಾಗಿಲ್ಲ. ಬ್ಲಾಗ್ಸ್ ಅಂದ್ರೆ ಏನಾದರೂ ಮಾತಾಡ್ತಾ ಇರ್ತೀವಿ. ಅದಾದ್ಮೇಲೆ ಅಪ್ಲೋಡ್ ಮಾಡಿದ್ರೆ ಯಾಕೆ ಅಪ್ಲೋಡ್ ಮಾಡೋದಪ್ಪ ಅಂತ ಕೇಳ್ತಾಳೆ ಆಕೆ. ಆಕೆನೇ ಕೇಳಬೇಕು ಮೇನು.
ಮೋನೇಶ ಕೇಳಮ್ಮ.
ಕೇಳಬೇಕು ಮನುಷ್ ಮನುಷ್ಯನ ಕೇಳಬೇಕು, ಅವ್ನಿಗೆ ಹೇಳ್ಬೇಕು. ಇವಾಗ ನಿಮ್ಮ ಕ್ಯಾರೆಕ್ಟರ್ಗಳೆಲ್ಲ ಎಕ್ಸ್ಪ್ಲೇನ್ ಮಾಡೋದಿರ್ತಲ್ಲ, ಅದೆಲ್ಲ ಮಾಡಬೇಕು.
ಹಾಂ,
ಇರು, ಅವನ್ ಕೇಳ ಹೋಗಿ, ಅವನ್ ಕರ್ಕೊಂಬೋಗಿ.
ಅವನ್ ಕೇಳ. ಅತ್ತಿ ಸಣ್ಣ ಸಣ್ಣ.
ಎಲ್ಲರ ಮನ್ಯಾಗ ಅತಿ ಸೊಸಿ ಈ ಥರ
ಗುಲಾಬ್ ಜಾಮ್ ಮಾಡ್ತೀವಿ.
ಅಲ್ಲ ಗುಲಾಬ್ ಜಾಮಲ್ಗೆ ಯಾವ ನಾನು ಏನು ಹೇಳಕತ್ತೀನಿ, ನೀ ಏನು ಹೇಳ್ತಲ್ಲ. ಎಲ್ಲರ ಮನ್ಯಾಗ ಅತ್ತಿ ಸೊಸಿ ಹಿಂಗೆ ನಗ್ ನಕ್ಕೊಂಡು ಖುಷಿಯಾಗಿ ತಾಯಿ ಮಗಳ ಥರ ಇದ್ರೆ ಎಲ್ಲರೂ ಖುಷಿ ಪಡ್ತಾರಂತ. ಅದು ನಮ್ಮ ಮನ್ಯಾಗ ಅದ, ನನಗೆ ಅದಕ್ಕೆ ಭಾಳ ಖುಷಿ ಅದ. ಯಾವ ಬಾಯಿಗೆ ಏನು ಹೇಳ್ತೀನಂದ ನಿನಗೆ ಹೇಳ್ದ?
ಏನಪ್ಪ ಬಾಗಮ್ಮ, ಏನು ಹೇಳಿದೆವು ನನಗೆ?
ಹಾಂ,
ಹಾಂ,
ಹೇಳಿದ್ನಲ್ಲ ಪಿಕ್ಚರ್ ತೆಗಿತೀವಿ ಅತ್ತಿ.
ವಿಡಿಯೋನಾ?
ಹಾಂ, ವಿಡಿಯೋ.
ವಿಡಿಯೋ ತೆಗೀರಿ.
ಹಾಂ, ಅದನ್ನೇ ತೆಗಿತೀವಿ.
ಅದೇ ಯಾವ ಇವಾಗ ಏನು ಗೊತ್ತಾ, ನಾವು ಬರೀ ಇವಾಗ ಬ್ಲಾಗ್ಸ್ ಅದು ಅಷ್ಟೇ ಮಾಡ್ತೀವಲ್ಲ.
ಹ್ಞೂ,
ಇವಾಗ ಪಿಕ್ಚರ್ದಾಗ ನೋಡ್ತಿಲ್ಲ, ಪಿಕ್ಚರ್ ಧಾರಾವಾಹಿ ನೋಡ್ತಿಲ್ಲ ನೀನು?
ನಾವು ನೋಡ್ತೀವಪ್ಪ, ಎಲ್ಲ
ಅವಾಗ ನಾನು ಒಂದ್ಸಾರಿ ಟಿ ವಿಯಾಗ ಧಾರಾವಾಹಿದಾಗ ಬಂದೀನಿ ಅಂತ ಹೇಳಿದ್ದಲ್ಲ, ಆ ತ ಆ ಥರ ಇವಾಗ ನಾವೊಂದು ಕಿರುಚಿತ್ರ ಮಾಡ್ಬೇಕು ಅನ್ಕೊಂಡ್ವಿ.
ಎಲ್ಲ ನೋಡ್ತೀವಿ.
ಕಿರುಚಿತ್ರದಾಗ ನಂದು ಮತ್ತು ನಿಂದು, ಭಾಗ್ಯದು, ಮನುಷ್ಯಂದು.
ನೀವು ವಿಡಿಯೋ ಮಾಡ್ತೀರಿ, ನಾವು ಧಾರಾವಾಹಿ ನೋಡ್ತೀವಿ.
ಅದೇ ಅವ ಇವಾಗ ಅದ್ರಾಗ ನಿಂದು ಆ್ಯಕ್ಟಿಂಗ್ ಇರ್ತದ, ಮಾಡ್ತಿಲ್ಲ?
ಮಾಡ್ತೀನಿ ಮಾಡ್ತೀನಿ, ಚಲೋ ಮಾಡ್ತೀನಪ್ಪ, ಚಲೋ ಮಾಡ್ತೀನಿ ಅಪ್ಪ.
ಚಲೋ ಮಾಡ್ಬೇಕವ. ಹಾಂ ಹಾಂ ಆಯಿತು. ಇದೇ ಇದೇ ಥರ ನಿನ್ನ ಬಂದ್ಬಿಟ್ಟು ಒಂದು ಊರು, ಆ ಊರಿನಾಗ ಒಂದು ಸಣ್ಣ ಮನೆ, ಆ ಮನ್ಯಾಗ ನೀನೇ ಯಜಮಾನಿ,
ಮಹಾರಾಣಿ.
ಹ್ಞೂ, ಆಟೆ ಮಾಡಪ್ಪ.
ಮಹಾರಾಣಿ. ಹಾಂ
ಮಹಾರಾಣಿನ ಹೆಂಗೆ ಇರ್ತೀನಪ್ಪ.
ಆಯ್ತು, ಮಹಾರಾಣಿ ಅಂದ್ರೆ ಮಹಾರಾಣಿ ಅಲ್ಲವ, ಅದ್ರ ಕತೆ ಬೇರೆ ಥರ ಅದ. ಅದು ಅದ್ರ ತಕ್ಕಂಥ ಕ್ಯಾರೆಕ್ಟರ್ ನೀನು ಕೊಟ್ಟೀನಿ, ಅದು ಆ್ಯಕ್ಟಿಂಗ್ ನೀನು ಮಾಡಬೇಕು, ನಿನ್ನ ಮಗ ನಾನು. ಇದು ಬಂದ್ಬಿಟ್ಟು ರಿಯಲ್ ಸ್ಟೋರಿನ. ಇವಾಗ ಏನು ಮಾಡ್ತೀವಲ್ಲ ಅದನ್ನು ಜನಕ್ಕೆ ತೋರಿಸ್ಬೇಕು ಅಂತ ಕೇಸಂತ.
ಗುಲಾಬ್ ಜಾಮೂನ್ ಮಾಡಕ್ಕಂತಿ, ಅದನ್ನೇ ತೋರಿಸ್ಬೇಕು.
ಇವಾಗ ಆಲ್ರೆಡಿ ಗುಲಾಬ್ ಜಾಮು ಇವಾಗ ರೆಕಾರ್ಡ್ ಆಗ್ಲಕತ್ತ ನೋಡ್ಗ.
ಗುಲಾಬ್ ಜಾಮ್ ಮಾಡಕ್ಕೆ.
ಒಂದು ಕಿರುಚಿತ್ರ ಮಾಡೋಣ,
ಕಿರುಚಿತ್ರ
ಒಂದು ಕಿರುಚಿತ್ರ ಮಾಡೋಣ ನಾವೆಲ್ಲರೂ ಸೇರ್ಕೊಂಡು ಅಂತ ಭಾಗ್ಯ ನನಗೆ ಡೈಲಿ ಹೇಳ್ತಿದ್ಲ. ಅದ್ರ ಸಲುವಾಗಿ ಆಕಿಗೆ ಹೇಳಿನಿ, ಬರ್ದೀನಿ. ಅದು ಆ್ಯಕ್ಟಿಂಗ್ ಹೆಂಗೆ ಮಾಡ್ತಾವ ಮಾಡು ಅಂತ ಹೇಳಿನಿ. ಹೆಂಗೆ ಮಾಡ್ತಾಳೆ ಹಂಗಿಲ್ಲ ನೋಡೋರ ಅಲ್ಲಿ ಕಿಸೆಕತ್ತಾಳ.
ಚಂದ ಮಾಡ್ತೀನಿ, ನೀ ಹೇಳ್ಕೊಟ್ರೆ ಚಂದ ಮಾಡ್ತೀನಿ.
ಅದು ಇವಾಗ ಮಾಡೋ ವಿಡಿಯೋ ಥರ ಇರೋದಿಲ್ಲ ಅದು.
ಹಾಂ,
ಅದಕ್ಕೆ ಬಂದ್ಬಿಟ್ಟು ಮ್ಯೂಸಿಕ್ ಅದು ಏನಿರೋದಿಲ್ಲ, ಮತ್ತು ಈ ವಾಯ್ಸ್ ರೆಕಾರ್ಡಿಂಗ್ ಇರೋದಿಲ್ಲ.
ಮತ್ತ ಹ್ಞೂ
ಆದ್ರೆ ನಾವು ಜನಕ್ಕೆ ಏನು ಮೆಸೇಜ್ ಕೊಡ್ಬೇಕು ಅನ್ಕೊಂಡಿದ್ದೀವಿ ಆ ಥರ ಕೊಡೋಕೆ ಟ್ರೈ ಮಾಡಬೇಕು. ಚಲೋ ಆ್ಯಕ್ಟಿಂಗ್.
ಹ್ಞೂ ಟ್ರೈ ಮಾಡಮ್, ಅವ್ರಿಗೆ ಇಷ್ಟ ಆದ್ರೆ ಮತ್ತೆ ಇನ್ನೊಂದು ಟ್ರೈ ಮಾಡಮ್.
ಹಾಂ, ಅವ್ರಿಗೆ ಇಷ್ಟ ಆದರೆ ಇನ್ನೊಂದು ಟ್ರೈ ಮಾಡೋಣಂತ.
ಹ್ಞೂ
ಫಸ್ಟ್ ಇದು ಫಸ್ಟ್ನೇ ಅದೇನು ಸೌಂಡ್ ಬರ್ತದೆ?
ಅದು ಕುಕ್ಕರ್ ಅನ್ನ ಇಟ್ಟಿನಿ.
ಹೌದಾ?
ಹ್ಞೂ
ಹಂಗೆ ಯಾಕೆ ಇದಾಗ್ಲಕತ್ತ?
ಏ ಇಲ್ಲ ಇಲ್ಲ, ಪಕ್ಕದ ಮನ್ಯಾಗ ಮಿಕ್ಚರ್ ಹಾಕ್ಯಾರ, ಅದ್ರ ಗುಯ್ ಅಂತ ಸೌಂಡ್ ಬರಕಂತದ.
ಹ್ಞೂ, ಚಲೋ ಮಾಡ್ತೀರಿ.
ಹಾಂ, ಚಂದ ಮಾಡ್ತೀನಿ.
ಯಾವ ಮನುಷ್ಯ ನೀ?
ಮನೆ ಹೊರಗಡೆ ಹೋಗ್ಯಾನಪ್ಪ.
ಅವನು ಬರ್ತಾನೆ, ಅವನದೊಂದು ಕ್ಯಾರೆಕ್ಟರ್ ಅದ ಅದ್ರಾಗ.
ಯಾವಾಗ ಬರ್ತಾನಪ್ಪ? ಹೊರಗಡೆ ಹೋಗ್ಯಾನ.
ನಮ್ಮ ಮನುಷ್ಯಂದ ಒಂದು ಕ್ಯಾರೆಕ್ಟರ್ ಅದ ಇದ್ರಾಗ.
ಒಂದು ಹತ್ತು ನಿಮಿಷ ಆದ್ಮ್ಯಾಗ ಬರ್ತಾನೆ ನೋಡ.
ಅವನಿಗೂ ಎಕ್ಸ್ಪ್ಲೈನ್ ಮಾಡ್ಬೇಕು, ಅವನು ಮಾಡ್ತಾನಿಲ್ಲ ಅಂತ ಕೇಳ್ಬೇಕು. ಬಾಯಿಗೆ ಬರಿ ಅನ್ನೋದಕ್ಕೆ ಬರ್ತೀನಿ ಹಂಗೆ.
ನಂಗೂ ಗೊತ್ತಿಲ್ಲ ಹೆಂಗೆ ಬರ್ದಾರ ಏನು ಅಂತ, ಕತೀವಿ ಅಷ್ಟು ಗೊತ್ತಿಲ್ಲ ನನಗೆ. ನೋಡ. ಹ್ಞೂ
ಏನು ಗೊತ್ತಾ, ನೀನು ಮಾಮೂಲಿ ರಿಯಲ್ ಲೈಫ್ನಾಗ ಮತ್ತು ರಿಯಲ್ ಸ್ಟೋರಿ ಅಂದರೆ ರಿಯಲ್ ಲೈಫ್ನಾಗ ನಮ್ಮ ಅಮ್ಮನ ಸೊಸಿ ನೀನು, ನನ್ನ ಹೆಂಡ್ತಿ.
ಹ್ಞೂ ಹ್ಞೂ
ಅದ್ರಾಗ ಸ್ವಲ್ಪ ಡೈಲಾಗ್ಸ್ಗಳದೆಲ್ಲ ಇರ್ತವೆ, ಅದನ್ನು ಚಲೋ ಹೇಳ್ಬೇಕು ಅಷ್ಟೇ.
ಹ್ಞೂ
ಫೀಲ್ ಆಗ್ಬಿಟ್ಟು ಚಲೋತ್ನಾಗೆ ಹೇಳ್ಬೇಕು.
ಸರಿ ಆಯ್ತು.
ಹಾಂ,
ಹ್ಞೂ ಪಕ್ಕ ಮಾಡ್ತೀವಿ.
ಯಾವ ನೀನು
ನಾನು ಚಲೋ ಮಾಡ್ತೀವಪ್ಪ. ನೀ ಶಾಲೆ ಓದಿದ ತೀದಿ, ನಾವು ಓದಲಾರ್ದಾರ.
ಒಂದು ಒಂದು ಡೈಲಾಗ್ ಹೇಳ್ತೀನಿ, ಹೇಳ್ತಿ?
ಏನು ಹೇಳ್ತಪ್ಪ?
ಇವಾಗ ಹೇಳ್ತೀನಿ ನೋಡ ಒಂದು ಡೈಲಾಗ ಹೆಂಗಂತ ಗೇಸ್ ಅಂತ.
ನಮ್ಗೆ ಬರ್ಬೇಕಲ್ಲ ಅದು, ನೀ ಹೇಳಿದ್ರೆ ನಮಗೆ ಬರ್ಬೇಕಲ್ಲ.
ಹಾಂ, ಅಲ್ಲ ಬರ್ತಗ ಯಾವ
ಎಲ್ಲ ಕೇಳ ಹೇಳ್ತಾಳಕ್ಕಿಲ್ಲ.
ಏನು
ಇವಾಗ ಹೇಳ್ತೀನಿ ನೋಡು. ಇವಾಗ ನಮ್ಮ ಅವ್ಗ ಒಂದು ಡೈಲಾಗ್ ಹೇಳ್ಕೊಡ್ತೀನಿ, ಅದನ್ನ ಹೇಳ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ಇವಾಗ ಸುಮ್ಮನೆ ಒಂದು ಪ್ರಾಕ್ಟೀಸ್ ನೋಡ್ಲಾಕತ್ತೀನಿ ಯಾವ ಥರ ಹೇಳ್ತಾರೆ ಅಂತ. ಯಾವ ಇವಾಗ ಒಂದು ಡೈಲಾಗ್ ಹೇಳ್ಕೊಡ್ತೀನಿ ನೋಡಿ, ಹೇಳ್ತೆ?
ಏನಪ್ಪ? ಹೇಳ್ಕೊಡಪ್ಪ.
ಹಾಂ
ಹೇಳ ಹೇಳ್ತೀನಿ, ಹೇಳ್ಕೊಡು.
ಹಾಂ, ನಾವು ರೈತರು, ದೇಶಕ್ಕೆ ಅನ್ನ ಹಾಕಕ್ಕ
ನಾವು ರೈತರು, ದೇಶಕ್ಕೆ ಅನ್ನ ಹಾಕೋರಕ್ಕ
ನೇಗಿಲು ಹಿಡ್ದೀವಿ ಅಂತ ರೈತನ
ನೇಗಿಲು ಹಿಡ್ದ್ವಿ ಅಂತ ರೈತನ
ಬೆನ್ನು ಮುರಿಬೇಕಂತ
ಬೆನ್ನು ಮುರಿಬೇಕಂತ ನೋಡಕ್ಕೆ ಹೋಗ್ಬೇಡ್ರಿ.
ನೋಡಕ್ ಹೋಗ್ಬೇಡ್ರಿ. ರೈತ ಚಲೋ ಇದ್ರ
ರೈತ ಚಲೋ ಇದ್ರೆ
ದೇಶ ಚಲೋ ಇರ್ತದ.
ದೇಶ ಚಲೋ ಇರ್ತದೆ, ದೇಶ ಚಲೋ ಇರ್ತದೆ.
ಹಾಂ ಹಾಂ, ಹಂಗೆ ಹೇಳ್ಬೇಕು. ಅದೇನೋ ಡೈಲಾಗ್ ಏನೋ ಚಲೋತ್ನಾಗ ಬರ್ಬೇಕು.
ಶಬಾಷ್, ವಾ ಸೂಪರ್. ಏನ್ ಡೈಲಾಗ್, what dialogue ಅತ್ತಿ, ಏನ್ ಚಂದ ಹೇಳ್ದೆ, ಸೂಪರ್ ಸೂಪರ್.
ಅಲ್ಲ, ಅದು ಇನ್ನೂ ಚಲೋತ್ನಾಗ ಹೇಳ್ಬೇಕದು, ಇನ್ನೂ ಕರೆಕ್ಟಾಗಿ ಹೇಳ್ಬೇಕು.
ಹಾಂ,
ಈಗ ಕ ಹೇಳಕತ್ತಿ
ಹಾಂ, ಇನ್ನೂ ಚಲೋತ್ನಾಗ ಹೇಳ್ಬೇಕು.
ಇನ್ನೊಂದು ಲೈನ್, ಇನ್ನೊಂದು ಲೈನ್.
ಅವ್ರು ಹೇಳ್ಕಂತಾರ ಅವರು, ನಾವು ಈಗ ಹೇಳಕತ್ತಿ.
ಹಾಂ,
ಮಾಸ್ತರ್ ಹೆಂಗೆ ಕಲಿಸ್ತಾನ ಹಂಗೆ.
ನಮ್ಮ ಮನ್ಯಾಗ ದೊಡ್ಡ ಮಾಸ್ತರ, ಬಾಸ್ ಬಾಸ್ ಇತ್ತ.
ಆ ಥರ ಏನಿಲ್ಲ, ಸುಮ್ಮನೆ ಇವಾಗ ಒಂದು ಇವಾಗ ನೋಡಿ, ನಮ್ಮ ರೈತ ಎಷ್ಟು ಬೆಳೆ ಬೆಳೆದ್ರೂ ಅದಕ್ಕೆ ಕರೆಕ್ಟಾಗಿ ರೇಟ್ ಸಿಗ್ದ ಏನು ಸಿಗಿರ್ದ ಲಾಸ್ಟಿಗೆ ಕೊನೆಗೆ ಬೀದಿಗೆ ಬಂದ್ಬಿಟ್ಟು ಹೋರಾಟ ಮಾಡಂಗೆ ಆಗಕತ್ತ. ಕೆಲವೊಬ್ರು ರಾಜಕಾರಣಿಗಳು ರಾಜಕೀಯ ನಿಂತಾಗ ಅದು ಇದು ಅಂತ ಹೇಳ್ಬಿಟ್ಟು ಹೇಳ್ತಾರ, ಓಟಿಗೋಸ್ಕರ ರೋಡಿಗೆ ಬರ್ತಾರ. ಓಟಿಗೋಸ್ಕರ ರೋಡಿಗೆ ಬರೋಕೆ ಮುಂಚೆ ಈ ಥರ ನಮ್ಮ ರೈತರಿಗೆಲ್ಲ ಆಗಲಿ ಮತ್ತು ಕೆಲ ಬಡ ಜನಕರಾಗಲಿ ಅವರು ಕೆಲಸ ಸಮಾಜ ಸೇವೆ ಮಾಡ್ತೀವಂತ ಏನು ಬಂದಿರ್ತಾರೆ ಅದನ್ನು ಕರೆಕ್ಟಾಗಿ ಮಾಡ್ಕೊಂಡೋದ್ರೆ ಯಾರು ರೈತ ಬೀದಿ ಬಂದ್ಬಿಟ್ಟು ಹೋರಾಟ ಮಾಡಲ್ಲ. ಯಾರು ಯಾರಾಗಲಿ ಅವ್ರವ್ರ ಬೇಡಿಕೆಗಳು ಏನಿರ್ತದ, ಕೆಲವು ಸಂಘಗಳಾಗಲಿ ಸಂಘಟನೆಗಳಾಗಲಿ ರೈತರಾಗಲಿ ಬೇರೆ ಒಕ್ಕೂಟಗಳಾಗಲಿ ಈ ಥರ ಇರ್ತಾವಲ್ಲ, ಕರೆಕ್ಟಾಗಿ ಅವ್ರ ಕೆಲಸ ಅವ್ರು ಮಾಡ್ಕೊಂಡೋದ್ರೆ ಯಾರು ರೋಡಿಗೆ ಬಂದ್ಬಿಟ್ಟು ಹೋರಾಟಗಳು ಮಾಡಲ್ಲ. ಅದರಲ್ಲಿ ಜಾಸ್ತಿ ಅಂದ್ರೆ ರೈತರದ್ದು ಕಷ್ಟಗಳು ಜಾಸ್ತಿ ಆಗ್ಬಿಟ್ಟದ, ಅದು ಕೇಳಕ್ಕೆ ಯಾರು ಇರ್ಲಾರ್ದಂಗೆ ಆಗ್ಬಿಟ್ಟದ. ರೈತರ ಬಗ್ಗೆನೇ ಮುಂದೊಂದು ದಿನ ಒಳ್ಳೆ ಕಿರುಚಿತ್ರ ಬರಿಬೇಕು, ಬರೆದ್ಬಿಟ್ಟು ಮಾಡ್ತೀನಿ. ಆದರೆ ಇವಾಗ ಇದು ಮಾಡ್ತಾ ಇರೋದು ಬೇರೆ, ಸುಮ್ಮನೆ ಅದು ರೈತರ ಬಗ್ಗೆ ಒಂದು ಡೈಲಾಗ್ ಹೇಳಿದೆ ಅಷ್ಟೇ. ಭಾಗ್ಯ, ಮತ್ತೇನು ಸಮಾಚಾರ?
ಓ
ಏನು ಗುಲಾಬ್ ಜಾಮ್ ಎಲ್ಲ ಮಾಡಕೈತೆ ಮನುಷ್ಯ ಬಂದ. ಎಲ್ಲರೂ ಕಾಣಿಸ್ತಾ ಇದೀಯ ಅನ್ಕಂತೀನಿ. ಹಾಂ, ಎಲ್ಲರೂ ಕಾಣಿಸ್ತಾ ಇದೀವಿ.
ನಾನು
ಏನಮ್ಮ?
ಮನಸ್ಸೆ.
ನಾನು ನಿಂತೀನಿ, ನಾನು ನಿಂತೀನಿ, ಕಾಣಿಸ್ತೀನಿ.
ಹಾಂ ಹೇಳ. ನಿಂತ್ರ ಕಾಣಲ್ಲ ಅನ್ಕಂತೀನಿ, ಸ್ವಲ್ಪ ಈ ಕಡೆ ಈ ಕಡೆ ಬಾ, ಈ ಕಡೆ.
ಅಲ್ಲಿ ಕೊಡ್ತೀನಿ ಆ ಕಡೆ.
ಹಾಂ, ಅಯ್ಯೋ ಬಾ. ಹಾಂ
ಈಗ
ಹಾಂ, ಈಗ ಕಾಣ್ಬೋದು.
ಈಗ ಕಾಣ್ಬೋದಂತೆ, ಇಲ್ಲಾಂದ್ರೆ ನೀನೇ ಸ್ವಲ್ಪ ನಾ ಈಗ ಕಾಣ್ತೀನಿ ನೋಡು.
ಹಾಂ, ಕಾಣ್ಬೋದು, ಕಾಣುತ್ತೆ ಬಿಡು. ಹ್ಞೂ, ಯಾವ ಕೇಳಗೆ ಮೋನೇಶಿ
ಮನಸ್ಸೆ,
ಹಾಂ ಅವ್ವ.
ಇದು ಪಿಕ್ಚರ್ ಅಂತ ತೆಗಿಯಪ್ಪ, ಏನು ತೆಗಿತಿ?
ಮಾಡ್ತಾನಿಲ್ಲ ಕೇಳ.
ಮಾಡ್ತ್ಯಾ?
ಹ್ಞೂ, ಮಾಡ್ತೀನಿ.
ಚಲೋ ಮಾಡಿಲ್ಲ ಅಂದ್ರೆ ಮತ್ತೆ ಹೊಡಿತೀನಿ ನೋಡೋಣ.
ಚಲೋ ತೆಗಿ.
ಹಾಂ, ಚಲೋ ತೆಗಿತೀನಿ.
ನಾಲ್ವರು ಬೇಸ್ನ್ಯಾಗ ಇದು ಕೇಳಂಗೆ.
ಹಾಂ, ಆಯ್ತು, ಮಾಡ್ತೀನಿ.
ನಗರಂಗೆಲ್ಲ ಏ
ಮಾಡರಂಗ ಅಂದಿದ್ ನಗರಂಗ ಅಲ್ಲ, ಮಾಡರಂಗ.
ಒಂದು ನಿಮಿಷ
ಹ್ಮ್
ಮನುಷ್ಯ, ಇದರಲ್ಲಿ ಬಂದ್ಬಿಟ್ಟು ನಿಂದು ಒಂದು ಸ್ಟೂಡೆಂಟ್ ಸ್ಟೂಡೆಂಟ್ ರೋಲ್ ಆಗಿರ್ತದೆ.
ಹ್ಞೂ
ಇವಾಗ ನಮ್ಮ ಯೂತ್ ಏನವ್ರೆ ಕಾಲೇಜ್ಗೆ ಹೋಯ್ತೀನಿ ಹಂಗಂದ್ಬಿಟ್ಟು ಅವರು ಕೆಟ್ಟ ದಾರಿಲಿ ಹೋಗ್ಬಿಟ್ಟು ಇದಾಗ್ತಿರ್ತಾರೆ. ಅದಕ್ಕೋಸ್ಕರ ಯೂತ್ ಒಂದು ಕೆಟ್ಟ ದಾರಿನ ಹಿಡಿದ್ರೆ ನಮ್ಮ ಸಮಾಜ ಏನಾಗುತ್ತೆ, ದೇಶ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಇದರಲ್ಲಿರುತ್ತೆ. ಅವರು ಆ ದಾರಿನ ಆಯ್ಕೆ ಮಾಡ್ಕೊಳ್ಳದೆ ಯೂತ್ ಏನು ಯೂತ್ ಮಾಡಬೇಕಾಗಿರೋ ಕೆಲಸ ಏನು, ಇಂಥ ಹುಡುಗರು ಮಾಡಬೇಕಾಗಿರೋ ನಮ್ಮಂಥ ಹುಡುಗರು ಮಾಡಬೇಕಾಗಿರೋ ಕೆಲಸ ಏನು ಅನ್ನೋದ್ರ ಬಗ್ಗೆ ಇದರಲ್ಲಿ ತಿಳಿಸ್ತೀವಿ. ಹಂಗಾಗ್ಬಿಟ್ಟು ಮೇನ್ ರೋಲ್ ನಿಂದಾಗಿರುತ್ತೆ, ನೀನು ಚಲೋ ಮಾಡಬೇಕು.
ಹ್ಞೂ, ಮಾಡ್ತೀನಿ,
ನೀನೊಬ್ಬ ಸ್ಟೂಡೆಂಟ್ ಅಂದರೆ ಫಸ್ಟ್ ಕಟಿಂಗು ಮತ್ತು ಇದು ಸೇವಿಂಗ್ ಮಾಡ್ಕ.
ಮಾಡ್ಕೊತೀನಿ, ಮಾಡ್ತೀನಿ, ಚಲೋ ಮಾಡ್ತೀನಿ.
ಮಾಡ್ತಿಲ್ಲ? ಚಲೋ ಮಾಡ್ತಿ. ಇವಾಗ ಇದು ಕಿರುಚಿತ್ರ ಮಾಡೋಕ್ಕೆ ನಮ್ಮ ಮೌನೇಶ ಮತ್ತು ನಮ್ಮಮ್ಮ ಇಬ್ಬರು ಒಪ್ಕೊಂಡಿದ್ದಾರೆ. ಭಾಗ್ಯ, ನೀನು
ಹ್ಮ್ ನಾನು ಒಪ್ಕೊಂಡಿನಪ್ಪ, ಚಂದ ಮಾಡ್ತೀನಿ, ಹೇಳ್ಕೊಟ್ರೆ ಚಂದ ಮಾಡ್ತೀನಿ.
ಚಲೋ ಮಾಡ್ತಿಲ್ಲ? ಹ್ಞೂ ಸರಿ, ನಾನು ಚಲೋ ಹೇಳ್ಕೊಡ್ತೀನಿ.
ಹ್ಮ್
ಇವಾಗ ಎಲ್ಲರೂ ಒಪ್ಕೊಂಡಿದ್ದಾರೆ ಅವ್ರವ್ರ ಕ್ಯಾರೆಕ್ಟ್.
ನೀನು?
ನಾ ನಂದು ಅದ ನಾನು ಮಾಡ್ತೀನಿ.
ಹ್ಮ್
ನನಗೆ ಮಾಮೂಲಿ ಸೀರಿಯಲ್ಲು ಸಿನಿಮಾದಲ್ಲೆಲ್ಲ ಆ್ಯಕ್ಟಿಂಗ್ ಮಾಡಿಬಿಟ್ಟು ಸ್ವಲ್ಪ ಪರವಾಗಿಲ್ಲ ಅಭ್ಯಾಸ ಅದ.
ಇನ್ನೊಂದು ಏನಪ್ಪ ಅಂದ್ರೆ ಈತಗೆ ಆ್ಯಕ್ಟಿಂಗ್ ಅದೆಲ್ಲ ಬರ್ತದ, ನಮ್ಮವರಿಗೆ ಆ್ಯಕ್ಟಿಂಗ್ ಅದು ಮಾಡಕ್ಕೆ ಬರಲ್ಲ.
ಇದೇ ಫಸ್ಟ್ ಮಾಡ್ತಾ ಇರೋದು.
ನೋಡೋಣ.
ಇದೇ ಫಸ್ಟ್ ಮೂವಿ.
ಮಾಡಕ್ಕುಂತೀವಿ.
ಇನ್ನೊಂದೇನೆಂದರೆ ನಮ್ಮ ಹತ್ರ ಇದು ಫೋನ್ ಫೋನ್ ಕ್ಯಾಮ್ರಾ ಬಿಟ್ಟು ಮೈಕ್ಸ್ ಇಲ್ಲ, ಮತ್ತು ಯಾವುದೇ ಥರದ ಮ್ಯೂಸಿಕ್ ಆ್ಯಡ್ ಮಾಡೋದಿಲ್ಲ. ನಮ್ಮದೇನು ಪಬ್ಲಿಕ್ ಮೆಸೇಜ್ ಕೊಡೋದಿರ್ತದ ಅದು ನಾವು ಕೊಡ್ತೀವಿ. ನೀವು ಅದನ್ನು ಸಿನಿಮಾನ ಸಿನಿಮಾ ಥರನೇ ನೋಡಿ, ಬೇರೆ ಥರ ತಗೋಕೆ ಹೋಗ್ಬೇಡಿ. ನಿಮ್ಗೆ ಅದರಲ್ಲಿರೋ ಮೆಸೇಜ್ ಅರ್ಥ ಆದ್ರೆ ಸಾಕು, ಅದೇ ನಮ್ಮ ಉದ್ದೇಶ ಆಗಿರ್ತದೆ.
ಹ್ಮ್
ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಮಾತ್ರ ಲೈಕ್ ಕೊಡ್ರಿ, ಇಲ್ಲ ಅಂದ್ರೆ ಅನ್ಲೈಕ್ ಕೊಡ್ರಿ.
ಹ್ಮ್
ಇವಾಗ ಯಾವ
ಏನಪ್ಪ?
ಆದಷ್ಟು ಬೇಗ ಹೇಳು ಜನಕ್ಕೆ ಹೇಳು,
ಆದಷ್ಟು ಬೇಗ ಬ ಬ ಚಂದ ತೆಗಿಯಪ್ಪ.
ಚಂದ ತೆಗಿಯಪ್ಪ ಅಂತ ಅವ್ರು ನಮಗೆ ಹೇಳ್ತಾರೆ. ಆದಷ್ಟು ಬೇಗ ಒಂದು ಕಿರುಚಿತ್ರ ತಗೊಂಡು ನಿಮ್ಮ ಮುಂದೆ ಬರ್ತೀವಿ. ಬಗ್ಗೆ
ಅದಕ್ಕೆ ನೀವೆಲ್ಲ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀವಿ.
ಹ್ಞೂ ಇದೇ ಥರ ಹೆಚ್ಚಿನ ವಿಡಿಯೋಗಳು ಮಾಡ್ತಾ ಇರ್ತೀವಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.
ಅಲ್ಲಿವರೆಗೂ take care, bye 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 bye
Take care, bye bye.
ಬಾಯ್ ಬಾಯ್.
ಮಾಡತಿ.